Hi hi, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ನಾಲ್ಕು ಗಂಟೆ ಆಗಿದೆ. ಲಾ ನಾಲ್ಕು ಗಂಟೆಲಿಂದ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿ. ಇತ್ತೀಚೆಗೆ ಸಾಯಂಕಾಲದಿಂದನೇ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಬೆಳಗ್ಗೆ ಸ್ವಲ್ಪ ಸನ್ನಿನ ಇಟ್ಕೊಳ್ಳೋದ್ರಿಂದ ಬ್ಯುಸಿಯಾಗಿರ್ತೀನಲ್ವ, ಅವ್ನು ಮಲ್ಕೊಳ್ಳಿ ಅಂತ ವೆಯ್ಟ್ ಮಾಡ್ತಾ ಇರ್ತೀನಿ ನೋಡಿ. ನೋಡ್ತಿರ್ಬೋದು, ಎಲ್ಲ ಮಲ್ಕೊಂಡ್ಮೇಲೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅವನಿಗೆ ಹೀಗೆ ಎಗರಾಡ್ಬಿಡ್ತಾನೆ. ಎಲ್ಲನೂ ಸ್ವಲ್ಪ ಮನೆ ಒರೆಸ್ಕೊಳ್ಳೋದು ಅದು ಎಲ್ಲ ಇತ್ತಲ್ವ, ಎಲ್ಲನೂ ನೀಟ್ ಮಾಡಿಕೊಂಡು ಇವಾಗ ಲಾಗ್ ಯಾಕೆ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ, ಸ್ವಲ್ಪ ದಿನಸಿ ಸಾಮಾನುಗಳೆಲ್ಲ ಇದ್ವಲ್ವ, ಅದನ್ನೆಲ್ಲ ಹಾಕಿಟ್ಬಿಡೋಣ ಅಂತೇಳ್ಬಿಟ್ಟು. ಆ್ಯಂಡ್ ನೆಕ್ಸ್ಟ್ ಲಾಗ್ ಸ್ಟಾರ್ಟ್ ಮಾಡಿರಲಿಲ್ಲ ಬೆಳಗ್ಗೆಲಿಂದನೂ, ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ ನೋಡಿ. ನೋಡಿ, ಸನ್ನಿ ಅವನೇ ಎಲ್ಲನೂ ತುಂಬಿ ಈ ಥರ ಎತ್ತಿ ಇಟ್ಟು ಮಲ್ಕೊತೀನಿ ಅಮ್ಮ ಅಂತೇಳಿ ಹೊರಟ. ಮನೆಗೆ ಇವಾಗ ಅಡುಗೆ ಮನೆಗೆ ಹೋಗಬೇಕು. ಸ್ವಲ್ಪ ದಿನಸಿ ಸಾಮಾನುಗಳೆಲ್ಲ ಇದ್ದಾವೆ, ಸಾರಿ ತೊಗೊಂಡು ಬಂದಿದ್ರು, ಇವನ್ನ ತೆಗೆದಿಟ್ಕೊಳ್ಬೇಕಂತೇಳಿ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿ. ಬೆಳಗ್ಗೆ ಸ್ವಲ್ಪ ಅನ್ನ ಮಾಡ್ಕೊಂಡಿದ್ದೆ, ತರಕಾರಿನೂ ಮಾಡ್ಕೊಂಡಿದ್ದೆ, ಖಾಲಿ ಆಯಿತು. ತಿಂದು ಮಲ್ಕೊಂಡಿದ್ದ, ಅವನು ತಿಂದ್ಬಿಟ್ಟ. ಬನ್ನಿ, ಎರಡು ಪ್ಯಾಕೆಟ್ ಎಣ್ಣೆ, ನೆಕ್ಸ್ಟು ಬೇಳೆ, ಟೋಸ್ಟು. ಓ ಇರುವೆ ಆಗಿದ್ದಾವೆ, ವೇಟ್. ಖಾಲಿ ಆಗಿದ್ವು ಅಂತ ರೈಸ್ ತೊಗೊಂಡು ಬಂದಿದ್ರು. ಆ ರೈಸ್ನ ತೆಗೆದಿಟ್ಕೊಂಡು ಬಿಟ್ಟಿದ್ದೀನಿ. ಇವಾಗ ಸ್ವಲ್ಪ ಬೇಳೆನ ಹಾಕ್ಬೇಕು. ನಾನು ಬೇಳೆನ ಯಾವಾಗಲೂ ಇದರಲ್ಲೇ ಹಾಕೋದು, ಇದರಲ್ಲೇ ಹಾಕ್ಬಿಡ್ತೀನಿ ನೋಡಿ. ನನಗೆ ಇದರಿಂದ ಎರಡು ಎರಡು ಕ ಕಪ್ ಹಾಕೊಂಡ್ಬಿಟ್ರೆ ನಂದು ಒನ್ ಡೇ ಸಾಂಬಾರು ಆಗೋಗುತ್ತೆ. ನನಗೆ ಜಾಸ್ತಿ ಏನು ಮಾಡೋಕ್ಕೆ ಹೋಗಲ್ಲ, ನಾನು ಜಾಸ್ತಿ ಕೂಡ ತರ್ಸೋಕೆ ಹೋಗಲ್ಲ. ಒಂದು ಕೆ ಜಿ ತರಿಸ್ಬಿಡ್ತೀನಿ ನೋಡಿ. ಅದೇ ಸ್ವಲ್ಪ ನಾವು ಬೇಳೆ ತಿನ್ನೋದು ತುಂಬಾ ಕಡಿಮೆ, ಹಾಗಾಗಿ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಟಿರ್ತೀನಿ. ಪೇಪರಲ್ಲಿ ಒಂದ್ಸತಿ ಒರೆಸ್ಕೊಂಡ್ಬಿಟ್ರೆ ಕ್ಲೀನಾಗಿ. ನಾನು ಜಾಸ್ತಿ ತರಕ್ಕೆ ಹೋಗಲ್ಲ ಆಯಿಲ್.
ಎಣ್ಣೆ ನೀಟಾಗಿ ಬಕೆಟಿಂದ ಇದಕ್ಕೆ ಹಾಕೊತಾ ಇದ್ದೀನಿ ನೋಡಿ ಬಾಕ್ಸಿಗೆ. ಎಣ್ಣೆ ಹಾಕೋದ್ರಲ್ಲೂ ಟೆಕ್ನಿಕ್ ಇದೆ, ಇಲ್ಲಾಂದರೆ ತುಂಬ ಫುಲ್ ಚೆಲ್ಲೋಗ್ಬಿಡುತ್ತೆ. ನೋಡ್ತಿರ್ಬೋದು, ಎಲ್ಲನೂ ನೀಟಾಗಿ ಎತ್ತಿ ಇಡ್ತಾ ಇದ್ದೀನಿ ನಾನು. ಸನ್ನಿ ಕೂಡ ಮಲ್ಕೊಂಡಿದ್ದ ಇನ್ನು.
ಕೆಲಸನೂ ಎಲ್ಲ ಆಯಿತು. ಸನಿನೂ ಇನ್ನೂ ಮಲ್ಕೊಂಡಿದ್ದಾನೆ ನೋಡಿ. ಅವನು ಮಲ್ಕೊಂಡು ಅವನು ಮಲ್ಕೊಂಡಾಗ ಈ ಥರ ಎಲ್ಲ ಲೈಟ್ ಆಫ್ ಮಾಡ್ಕೊಂಡು ಬಿಟ್ಟಿರ್ತೀನಿ ನಾನು. ಯಾಕಂದರೆ ಅವನಿಗೆ ಡಿಸ್ಟರ್ಬ್ ಆಗಬಾರ್ದು ಅಂತೇಳಿ ಎಲ್ಲನೂ ಆಫ್ ಮಾಡಿಕೊಂಡು ಕತ್ಲಲ್ಲೇ ಕುಂತ್ಕೊಂಡು ಬಿಟ್ಟಿರ್ತೀನಿ. ಅವ್ನು ಲೈಟ್ ಇದ್ದರೆ ಅವನು ನನ್ನ ಥರನೇ ಲೈಟೆಲ್ಲ ಹಾಕ್ಕೊಂಡು ನಿದ್ದೆ ಮಾಡೋಕ್ಕೆ ಇಷ್ಟಪಡಲ್ಲ. ಡೇ ಟೈಮಲ್ಲೂ ಅಷ್ಟೇ ವಿಂಡೋ ಎಲ್ಲ ಕ್ಲೋಸ್ ಮಾಡಿಬಿಟ್ರೆ ಸ್ವಲ್ಪ ಜಾಸ್ತಿ ಹೊತ್ತು ಮಲಗ್ತಾನೆ. ಹಾಗಾಗಿ ಅದಕ್ಕೋಸ್ಕರನೇ ಅಂತಲೇ ಸ್ವಲ್ಪ ವಿಂಡೋ ವಿಂಡೋ ಎಲ್ಲನೂ ಕ್ಲೋಸ್ ಮಾಡಿಬಿಡ್ತೀನಿ. ಬೆಡ್ರೂಮಿಂದ ಮಾತ್ರ, ಈ ಕಡೆ ಎಲ್ಲ ಮಾಡಲ್ಲ. ಇವತ್ತು ಯಾಕೋ ತುಂಬ ಮೋಡ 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 ಅನಿಸ್ತಾ ಇದೆ ನಮ್ಮ ಊರ ಕಡೆ. ನೋಡಬೇಕು, ಮಳೆ ಅಂತೂ ಬರಲ್ಲ, ಬಟ್ ಏನೋ ಒಂಥರ ಮೋಡ ಮೋಡ ಫೀಲ್. ನೋಡ್ತಿರ್ಬೋದು ನೀವು, ತೋರಿಸ್ತೀನಿ ಇವಾಗ. ತುಂಬ ಮೋಡ ಮೋಡ. ಮೊನ್ನೆ ಮ ಕ್ಲೀನ್ ಮಾಡಿದ್ವಿ ಅಂತ ಹೇಳಿದ್ನಲ್ವ ನಾನು, ನೋಡ್ತಿರ್ಬೋದು ಆ ವಿಡಿಯೋದಲ್ಲಿ. ಈ ವಿಡಿಯೋ ಬಿಫೋರ್ ಆಫ್ಟ್ರ್ ಎಲ್ಲನೂ ಕ್ಲೀನಾಗಿ ಕ್ಲೀನ್ ಮಾಡಿ ಈ ಥರ ಎಲ್ಲನೂ ಸುಟ್ಬಿಟ್ಟಿದ್ದೀವಿ. ಸ್ವಲ್ಪ ಮಾತ್ರ ನಾವು ಈ ಕಡೆ ಆಗೋಷ್ಟು ಮಾತ್ರ ನೀಟಾಗಿ ತೆಕ್ಕೊಂಡ್ಬಿಟ್ಟಿವಿ. ಯಾಕಂದರೆ ಆ ಕಡೆ ಜಾಸ್ತಿ ಇತ್ತಲ್ವ, ಮತ್ತೆ ಸುಮ್ಮನೆ ಬೇಡ ರಿಸ್ಕ್ ಅಂದ್ಬಿಟ್ಟು ಇಷ್ಟನ್ನು ಮಾತ್ರ ಕ್ಲೀನ್ ಮಾಡಿ ಕೊಟ್ಟಿದ್ದಾರೆ ನೋಡಿ. ತುಂಬ ಚೆನ್ನಾಗಿ ಕ್ಲೀನ್ ಮಾಡಿ ಕೊಟ್ಟಿದ್ದರು. ಈ ಥರ ಕ್ಲೀನ್ ಮಾಡಿದರೆ ಯಾವುದೇ ರೀತಿಯಾಗಿ ಪ್ರಾಬ್ಲಮ್ ಆಗಲ್ಲ ನೋಡಿ. ನನ್ನ ಚಪ್ಪಲ್ ಬಿಟ್ಟಿದ್ದೀನಿ ಅಂತ ಸನ್ನಿ ಅವನ ಚಪ್ಪಲ್ ಕೂಡ ಇಲ್ಲೇ ಬಿಟ್ಟಿದ್ದಾನೆ. ಗಿಡಕ್ಕೆ ಕೂಡ ಆಗಲೇ ನೀರು ಹಾಕ್ತೆ ನಾನು. ಇವಾಗ ಡೈಲಿ ನೀರು ಹಾಕಬೇಕು, ಯಾಕಂದರೆ ಸಮ್ಮರ್ ಅಲ್ವಾ. ನೋಡ್ತಿರ್ಬೋದು ಎಷ್ಟು ತಣ್ಣಗಿದೆ.
ಹಾಗೆ ಸ್ವಲ್ಪ ಫ್ರೆಶ್ ಅಪ್ ಆಗಿ ಹೊರಗಡೆ ತಿರುಗಾಡಿ ಬಂದಮೇಲೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಪಾತ್ರೆಗಳೆಲ್ಲ ಇದ್ವು, ತಿಕ್ತಾ ಇದ್ದೀನಿ ನೋಡಿ. ಈ ಥರ ಒಂದು ಸ್ವಲ್ಪ ಹೊರಗಡೆ ಹೋಗಿ ಬಂದರೆ ಫ್ರೆಶ್ ಆಗಿಬಿಡುತ್ತೆ ಅವ್ನು ಮಲ್ಕೊಂಡಾಗ. ಒಂದು ಸ್ವಲ್ಪ ತಿರುಗಾಡಿ ಬೇಗ ಬೇಗನೆ ಅವನು ಎದ್ದೇಳಷ್ಟಿಗೆ ಕೆಲಸ ಮುಗಿಸ್ಕೊಂಡು ಬಿಡೋಣ ಅಂತೇಳಿ ಎಲ್ಲನೂ ನೀಟಾಗಿ ಸ್ವಲ್ಪ ಪಾತ್ರೆ ಎಲ್ಲ ಇದ್ವಲ್ವ, ಅದನ್ನೆಲ್ಲ ತಿಕ್ತಾ ಇದ್ದೀನಿ ನೋಡಿ. ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ಗೆ ಯಾರೆಲ್ಲ ವಿಸಿಟ್ ಮಾಡ್ತೀರಲ್ವ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೋಡ್ತಿರ್ಬೋದು ಇಲ್ಲಿ ನೀಟಾಗೆಲ್ಲ ಪಾತ್ರೆನೆಲ್ಲ ತಿಕ್ಕಿ ಇಡ್ತಾ ಇದ್ದೀನಿ ನೋಡಿ. ನಾನು ಈ ಥರ ಪಾತ್ರೆ ಎಲ್ಲ ಆದಮೇಲೆ ಸಿಂಕಿಗೆ ಒಂದು ಸಿಂಕಿಗೆ ಅಂತಲೇ ಒಂದು ಬ್ರಷ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ವಿಮ್ ಜೆಲ್ ಹಾಕ್ಕೊಂಡು ನೀಟಾಗಿ ಎಲ್ಲನೂ ಒಂದು ಒಂದು ರೌಂಡು ಫುಲ್ಲು ನೀಟಾಗಿ ತಿಕ್ಕೊಂಡು ಬಿಡ್ತೀನಿ ನೋಡಿ. ಈ ಥರ ಮಾಡೋದ್ರಿಂದ ಯಾವಾಗಲೂ ಗಲೀಜು ಅನ್ನೋದು ಇರೋದಿಲ್ಲ. ಅದ್ರಲ್ಲಿ ಬೇರೆ ಸಿಂಕು ಕಲ್ಲಿಂದಾಗಿರೋದ್ರಿಂದಂತೂ ಗಲೀಜಾಗ್ತಾನೆ ಇರುತ್ತೆ. ಈ ಥರ ನೀಟಾಗಿ ಇಟ್ಕೊಂಡಾಗಂತೂ ನನ್ನ ಸಿಂಕ್ ಅಂತೂ ಯಾವಾಗಲೂ ಶೈನಿಂಗಲ್ಲೇ ಇರುತ್ತೆ ನೋಡಿ. ಹಾಗಾಗಿ ನನಗೆ ತುಂಬಾ ಇಷ್ಟ ಆಗುತ್ತೆ. ನನಗೆ ಸ್ಟೀಲಿನ್ಕಿಂತ ಈ ಥರನೇ ತುಂಬ ಇಷ್ಟ ಆಗಿದೆ. ಆಲ್ರೆಡಿ ಕೆಲಸ ಮುಗೀತು. ಒಂದು ಸಲ ಫುಲ್ ಅಡುಗೆ ಮನೆದು ವ್ಯೂ ತೋರಿಸ್ತಾ ಇದ್ದೀನಿ ನೋಡ್ರಿ. ಏನೋ ನೋಡೋಕೆ ತುಂಬ ಖುಷಿ ಅಲ್ವಾ ಈ ಥರ. ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಒಂದು ಸಲ ಈ ಥರ ಎಲ್ಲ ನಿಂತ್ಕೊಂಡು ನೋಡಿದರೆ ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಲ್ವಾ. ಹಾಗೆ ನಮ್ಮ ಹಸ್ಬೆಂಡ್ ಕೂಡ ಶಾಪ್ಲಿಂದ ಬಂದರು ನೋಡಿ, ಸಾಯಂಕಾಲ ಆಗಿತ್ತಲ್ವಾ. ಸನ್ನಿ ಕೂಡ ಅವ್ರ ಅತ್ತೆ ಮನೆಯಿಂದ ಅವ್ರ ಅಕ್ಕ ಬಂದಿದ್ರು. ಅವರು ಸ್ಕೂಲಿಂದ ಬಂದಿದ್ಲು ಅವಳು, ಮುಗಿಸ್ಕೊಂಡು ಅವನ ಜ ಅವಳ ಜೊತೆಗೆ ಆಟ ಆಡ್ಕೊತ ಅವನು ಈಗ ತಾನೇ ಎದ್ದಿದ್ನಲ್ವ, ಅವನಿಗೆ ಹಣ್ಣು ಕಟ್ ಮಾಡಿಕೊಟ್ಟಿದ್ದೆ. ಅವಳು ಅವನ್ ಅವನಿಗೆ ಅವಳಿಗೆ ಚಿಕ್ಕ ಚಿಕ್ಕ ಹಣ್ಣೆಲ್ಲ ಕೊಡ್ತಾ ಇದ್ದ. ಅದೇ ರೇಗಿಸ್ತಾ ಕುಂತ್ಕೊಂಡಿದ್ವಿ ನೋಡಿ ನಾವು, ದೊಡ್ಡದು ಕೊಡು ಪಾಪು ಅಂತೇಳಿ. ಅವನು ಹಾಗೆ ಯಾವಾಗ ಮೂಡ್ ಬರುತ್ತೋ ಅವಾಗ ಅದೇ ಥರನೇ ಮಾಡೋದು. ಹಾಗೆ ಅಲ್ಲಿಗೆ ಹೋಗ್ತೀನಿ ಅಪ್ಪ, ನಾನು ಅತ್ತೆ ಮನೆಗೆ ಹೋಗ್ತೀನಿ ಅಂತೇಳಿ ಕೇಳ್ತಾ ಇದ್ದ. ನಾವು ಬೇಡಪ್ಪ ಸಾಯಂಕಾಲ ಆಗಿದೆ ಬೇಡ ರಜಾ ಅಂತಂದರೆ ಕೇಳ್ತಾ ಇರಲಿಲ್ಲ. ಹೋಗ್ತೀನಿ ಹೋಗ್ತೀನಿ ಅಂತ ಹಠ ಮಾಡ್ತಾ ಇದ್ದ. ಒಂದು ಸ್ವಲ್ಪ ಹೊತ್ತು ಇಲ್ಲೇ ಆಟ ಆಡಿರುವಂತೆ, ಆಮೇಲೆ ಹೋಗುವಂತೆ ಅಂತೇಳಿ ಹೇಳ್ತಾ ಹಣ್ಣು ತಿನ್ನಿಸ್ತಾ ಇದ್ರು ನೋಡು ನಮ್ಮ ಹಸ್ಬೆಂಡು. ಅವನಿಗೆ ದಿನಕ್ಕೆ ಒಂದು ಟೈಮ್ ಆದ್ರೆ ಅಲ್ಲಿ ಹೋಗಿ ಬರ್ಬೇಕಂದ್ರೆ ಖುಷಿ ಅವನಿಗೆ.
ಎತ್ಕೊಂಡು ಹೋಗ್ಬೇಡ, ನಡ್ಸ್ಕೊಂತ ಹೋಗು, ಬೀಳ್ತಾನ ಅವನು. ಕೈ ಹಿಡ್ದು ಕರ್ಕೊಂಡು ಹೋಗು, ಕೆಳಗೆ ಇಳಿಸ್ಕೊಂಡು ಕರ್ಕೊಂಡು. ಚಪ್ಪಲ್ ಹಾಕ್ಬೇಕು, ಚಪ್ಪಲ್ ಹಾಕ್ಸು ಮಮ್ಮ. ಅಲ್ಲೇ ಇರು, ಅಲ್ಲೇ ಇರು, ಕೊಡ್ತಾರೆ, ಅಲ್ಲೇ ಅದಾವನು.
ಅವನಿಗೆ ಮನೇಲಿ ನನ್ನ ಜೊತೆಗೆ ಇದ್ದು ಇದ್ದು ಬೋರಾಗಿರುತ್ತೆ. ಹೋಗೋದಂದ್ರೆ ಅಷ್ಟು ಖುಷಿ ನೋಡಿ, ಫುಲ್ ಖುಷಿಯಿಂದ ಹೊರಟ್ಬಿಡ್ತಾನೆ. ಅವನು ಕೂಡ ಸ್ವಲ್ಪ ಹೊತ್ತು ಆಟ ಆಡಿ ಬರ್ತೀನಿ ಅಂತೇಳಿ ಹೊರಟ. ನಾವು ಕೂಡ ಮನೆಯಲ್ಲಿ ಸ್ವಲ್ಪ ಹಾಗೆ ಕೆಲಸ ಅದು ಏನೇನೋ ಮಾಡ್ತಾ ಇದ್ವಿ. ಹಾಗೆ ತುಂಬ ದಿನದಿಂದ ನಂದೊಂದು ಟೆಡ್ಡಿ ಬೇರ್ ಮೇಲ್ಗಡೆನೆ ಇಟ್ಕೊಂಡು ಕುಂತಿದ್ವಿ. ಅದನ್ನು ತೆಗ್ದ್ಬಿಡೋಣ, ಇಲ್ಲಿ ಸೊ ಹಾಲಲ್ಲಿ ಇಡೋಣ ಅಂತೇಳಿ ತೆಗ್ದಿದ್ದೀವಿ ನೋಡಿ.
ನೋಡಿ ಹೆಂಗೆ ಕಾಣಿಸ್ತಾ ಇದೆ. ಅದು ಸಿಂಕ್ ಬೇಡ ಅನಿಸ್ತು ನಮ್ಗೆ, ಹಾಗಾಗಿ ಅದ್ರ ಮೇಲೆ ಒಂದು ಡಾಲ್ ಫಿಕ್ಸ್ ಮಾಡಿಬಿಟ್ಟಿದ್ದೀವಿ. ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ? ಹೆಂಗೆ ಗೊತ್ತಿಲ್ಲ, ಸನಿ ಉಳಿಸ್ತಾನ ಏನು ಮಾಡ್ತಾನ ಅಂತ. ಬಟ್ ಸದ್ಯಕ್ಕಂತೂ ಸಖತ್ ಕಾಣಿಸ್ತಾ ಇದೆ. ಇದು ನಮ್ಮ ಹಸ್ಬೆಂಡ್ ಕೊಟ್ಟಿರೋ ಗಿಫ್ಟ್. ತುಂಬ ದಿನ ಆಯ್ತು, ತುಂಬ ದಿನ ಅಲ್ಲ, ತುಂಬ ವರ್ಷಗಳೇ ಆಯ್ತು ಅಂತ ಹೇಳ್ಬೋದು. ಇವಾಗ ಓಪನ್ ಮಾಡಿ ಇಲ್ಲಿ ಇಟ್ಟಿದ್ದೀನಿ.
ಅಂತ ಹೇಳ್ಬೇಕು.
ಹಾ, ಇಷ್ಟು ವರ್ಷ ಚೆನ್ನಾಗಿ ಕಾಪಾಡ್ಕೊಂಡು ಬಂದಿದ್ದೀನಿ ಅಂತ ಹೇಳ್ಬೇಕಂತೆ.
ಯಾವಾಗಂದ್ರೆ ಟೂ ತೌಸಂಡ್ ಏಯ್ಟೀನಲ್ಲಿ ಕೊಡಿಸಿದ್ದು ನನಗೆ.
ಹಾ, ಟೂ ತೌಸಂಡ್ ಏಯ್ಟೀನಲ್ಲಿ ಕೊಡ್ಸಿರೋದು.
ನಿನ್ನ ಬರ್ಡೇ ನಿಯರ್ ಟೈಮ್.
ನಂದು ಮದುವೆ, ನಾನು ಅಲ್ಲಿ ಆದ್ರೂ ನಮ್ಮನೇಲಾದ್ರೂ ತುಂಬ ಸೇಫಾಗಿ ಇಟ್ಕೊಂಡಿದ್ದೆ. ನನ್ನ ಮದುವೆ ಆದಿಂದ ಅದನ್ನ ಇಲ್ಲಿಗೂ ತಗೊಂಡು ಬಂದಿದ್ದೀನಿ ನೋಡಿ. ಚೆನ್ನಾಗಿ ಕಾಣಿಸ್ತಿದೆಯಲ್ಲ? ಸೇಮ್ ಇಲ್ಲೊಂದು ಡಾಲು ಅಲ್ಲೊಂದು.
ಇನ್ನು ಬಟ್ಟೆ ವಾಷಿಂಗ್ ಮಿಷಿನಲ್ಲಿ ಹಾಕಿದ್ನಲ್ವ, ಮೇಲ್ಗಡೆ ಒಣಗಾಕ್ ಬರೋಣ ಅಂತೇಳಿ ಬಂದಿದ್ವಿ ನೋಡಿ. ನಮ್ಮ ಹಸ್ಬೆಂಡ್ ಫುಲ್ ಕಿಂಡಲ್ ಮಾಡ್ತಾಯಿದ್ರು ನನಗೆ. ನೋಡ್ತೀನಿ ಬಟ್ಟೆ ಎಷ್ಟು ಒಣಗಾಕ್ತೀಯಲ್ವಾ, ನಂದು ಒಂದೇ ಟಿ ಶರ್ಟ್ ಇರುತ್ತೆ ನೋಡು, ಅಷ್ಟು ನಿನ್ವೇ ಇರ್ತಾವೆ ನೋಡು ಅಂತೇಳಿ ಹೇಳ್ತಾ ಇದ್ರು. ನಾನು ನಗ್ತಾ ಇಲ್ಲ, ನೀನು ಕೂಡ ಇದ್ದಾವೆ ಅಂತೇಳಿ ಹೇಳ್ತಾ ಇದ್ದೆ ನಾನು. ಅವರು ನೋಡ್ತಾ ಇದ್ದೀನಿ, ನೀನು ಬೇಕಾದರೆ ಅಬ್ಸರ್ವ್ ಮಾಡು ನೀನು ಅಂತೇಳಿ ಹೇಳ್ತಾ ಇದ್ರು. ಅವ್ರು ಅಂದಂಗೆ ಫುಲ್ಲು ನನ್ವೇ ಬಟ್ಟೆ ಇದ್ವು. ಅವ್ರು ಹೇಳ್ದಾಗೆ ಟೋಟಲಿ ನನ್ವೇ ಬಟ್ಟೆ ಇದ್ವು. ಅವರು ಒಂದೇ ಟೀ ಶರ್ಟ್ ಇತ್ತು, ಅದಕ್ಕೆ ನನಗೆ ಫುಲ್ ನಗು ಬರ್ತಾ ಇತ್ತು. ಅವ್ರು ಇದೇ ಥರನೇ ಕಿಂಡಲ್ ಮಾಡ್ತಾ ಮಾತಾಡ್ತಾ ಓಡಾಡ್ತಾ ಇದ್ರು ನೋಡಿ. ನೋಡ್ತಿ ನೋಡ್ತಿರ್ಬೋದು ಸನಿ ಯಾವ ಥರ ಆಟ ಆಡ್ತಿದ್ದಾನೆ ನೋಡಿ. ನಾ ವಿಂಡೋದಲ್ಲಿ ಇದೇ ಥರನೇ ಕುಂತ್ಕೊಂಡು ನೋಡ್ತಿರ್ತೀನಿ. ಅವ್ನು ಫುಲ್ ಬಾಲ್ ಆಡ್ತಾ ಇದ್ದಾನೆ ಅಲ್ಲಿ. ಅವನಿಗೆ ನಾ ಇಲ್ಲಿ ನೋಡಿ ಸಡನ್ಲಿ ನಮ್ ನೋಡಿ ನಿಂತ್ಕೊಂಡು ಬಿಡ್ತಾನೆ. ಸನ್ನಿ ಕೂಡ ಸ್ವಲ್ಪ ಆಟ ಆಡಿ ಇದ್ಬಿಟ್ಟು ಮತ್ತೆ ಮನೆಗೆ ಬಂದ ನೋಡಿ. ರಾತ್ರಿ ಅಡುಗೆ ಮಾಡ್ಬೇಕಲ್ವ ಅಂತೇಳಿ ಮಾಡ್ಕೊತಾ ಇದ್ದೀನಿ ಇಲ್ಲಿ ನಾನು. ನಾನು ಇವತ್ತೇನು ಮಾಡ್ತಿದ್ದೀನಿ ಅಂದರೆ ಪೂರಿ ಪನ್ನೀರ್ ಗ್ರೇವಿ ಮಾಡ್ತಾ ಇದ್ದೀನಿ. ನಾನು ಪನ್ನೀರ್ ಗ್ರೇವಿ ಆಲ್ರೆಡಿ ಒಂದು ಸಲ ಶೇರ್ ಮಾಡ್ಕೊಂಡಿದ್ದೀನಲ್ವ, ಇದು ನಾನು ಬೇರೆ ಥರನೇ ಮಾಡ್ತಾ ಇದ್ದೀನಿ. ಅಂದರೆ ಪನ್ನೀರ್ನ ಒಡೆದ್ಬಿಟ್ಟು ಮಾಡ್ತಾ ಇದ್ದೀನಿ ನಾನು. ಯಾವ ಥರ ಅಂತೇಳಿ ನಿಮಗೆ ಮುಂದಿನ ಕಂಟಿನ್ಯೂ ಅಲ್ಲಿ ಗೊತ್ತಾಗುತ್ತೆ ನೋಡಿ. ನಾನು ಒಂದೇ ಥರ ಮಾಡೋದು ಬೇಡ ಅಂದ್ಬಿಟ್ಟು ನನಗೆ ನಾರ್ಮಲಾಗಿ ಪನ್ನೀರ್ ಗ್ರೇವಿ ತ ಮಾಡೋದಕ್ಕಿಂತ ನನಗೆ ಈ ಥರ ಮಾಡೋದಂದರೆ ತುಂಬಾ ಇಷ್ಟ ಆಗುತ್ತೆ. ನೋಡ್ತಿರ್ಬೋದು, ನಾನು ನಿನ್ನೆ ಪನ್ನೀರ್ ಮಾಡಿಟ್ಕೊಂಡಿದ್ನಲ್ವ, ಅದು ಈ ಥರ ಫಿನಿಶಿಂಗ್ ಬಂದಿದೆ. ತುಂಬಾ ಇವಾಗ ಸೇಮ್ ಏನು ಶಾಪಲ್ಲಿ ತರ್ತೀವಲ್ವ ಅದೇ ಥರನೇ ಆಗುತ್ತೆ. ಸ್ವಲ್ಪ ಟೆಕ್ನಿಕ್ ಇರುತ್ತೆ ಲೈಟಾಗಿ, ಅದು ಮಾಡಿಕೊಂಡ್ರೆ ಮುಗಿದೋಯ್ತು ನೋಡಿ. ಎಲ್ರಿಗೂ ಕಾಮನ್ ಆಗಿ ಈಸಿ ಮಾಡೋದು, ಅದೇನು ದೊಡ್ಡ ರಿಸ್ಕ್ ಅಲ್ಲ. ಅದನ್ನೇ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ಥರ ನೆಕ್ಸ್ಟ್ ಡೇ ಯಾವ ಥರ ಇದೆ ಪನ್ನೀರ್ ಅಂತ ಅಂದ್ಬಿಟ್ಟು. ನಾರ್ಮಲಾಗಿ ಒಂದು ಕಡಾಯಿಗೆ ಎಣ್ಣೆ, ಸಾಸ್ ಸಾರಿ ಸಾಸಿವೆ ಏನು ತಗೊಳ್ಳೋದಿಲ್ಲ. ಒಂದು ಕಪ್ಪು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಚಿಕ್ಕದಾಗಿ ಹೆರ್ಚ್ಕೊಂಡಿರೋ ಈರುಳ್ಳಿ ತೊಗೊಂಡಿದ್ದೀನಿ, ಸಣ್ಣದಾಗಿರೋದು. ನೆಕ್ಸ್ಟ್ ಒಂದು ಸಣ್ಣದು ಟೊಮೊಟೊ ತೊಗೊಂಡಿದ್ದೀನಿ ನೋಡಿ ಇಲ್ಲಿ. ನಾನಿಲ್ಲಿ ಏನು ಮಾಡ್ತಿದ್ದೀನಿ ಅಂತಂದರೆ ಗ್ರೇವಿ, ಬರೀ ಓನ್ಲಿ ಪನ್ನೀರ್ ಗ್ರೇವಿ ಮಾಡ್ತಾ ಇದ್ದೀನಿ. ಯಾವ ಥರ ಮಾಡ್ತಾ ಇದ್ದೀನಿ ಅಂತೇಳಿ ನೋಡ್ತಿರ್ಬೋದು ನೀವು. ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ನಾನು ಪನ್ನೀರ್ ಏನಿದೆ ಅಲ್ವಾ, ಅದನ್ನು ನಾನು ನೀಟಾಗಿ ಒಡೆದಾಕ್ಬಿಡ್ತೀನಿ. ನೆಕ್ಸ್ಟ್ ಒಂದು ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ನೋಡಿ, ದೊಡ್ಡ ದೊಡ್ಡ ಒಂದು ದೊಡ್ಡ ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಅದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ ನೋಡಿ. ನೀಟಾಗಿ ಎಲ್ಲನೂ ಸ್ವಲ್ಪ ಫ್ರೈ ಆಗೋ ತನಕ ನೀಟಾಗಿ ಬಿಟ್ಬಿಟ್ರೆ ಅದನ್ನು ಆಮೇಲೆ ಮಿಕ್ಸರ್ಗೆ ಹಾಕಿದರೆ ಸ್ಮೆಲ್ ಎಲ್ಲ ಬರಲ್ಲ ಅಂದ್ಬಿಟ್ಟು ಇಲ್ಲಿ ಕರಿಬೇವು ಆ್ಯಡ್ ಮಾಡ್ಕೊತಾ ಇದ್ದೀನಿ ನೋಡಿ. ನಾನು ತುಂಬಾ ಫ್ರೆಶ್ ಆಗಿತ್ತು ಕರಿಬೇವಂತರೂ. ನಾವಿವಾಗ ಇತ್ತೀಚೆಗೆ ಬೆಳಗ್ಗೆನೇ ಕಾಯಿ ತರಕಾರಿ ತೊಗೊಂಡು ಬಂದಿದ್ವಿ ಒಂದು ಟೂ ಟೈಮ್ಸು, ತುಂಬಾ ಫ್ರೆಶ್ ಆಗಿದ್ವು. ಇಲ್ಲಿ ನೆಕ್ಸ್ಟ್ ಅಲ್ಲ ಪೇಸ್ಟ್ ಹಾಕ್ತಾ ಇದ್ದೀನಿ ನೋಡಿ. ನಿಮಗೆ ಸ್ಕಿಪ್ ಮಾಡಿದ್ರು ಮಾಡ್ಬೋದು, ಯಾಕಂದರೆ ಬೆಳ್ಳುಳ್ಳಿ ಹಾಕ್ಕೊಂಡಿರ್ತೀವಲ್ವ, ನಾನು ಇರಲಿ ಅಂತೇಳಿ ಅದನ್ನು ಹಾಕ್ತಿದ್ದೀನಿ. ಇಲ್ಲಿ ನೋಡ್ತಿರ್ಬೋದು ನಾನು ಒಂದು ಸ್ವಲ್ಪ ಎರಡು ಸ್ಪೂನ್ ಆಗಷ್ಟು ಗೋಡಂಬಿನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಸ್ವಲ್ಪ ನೋಡ್ತಿರ್ಬೋದು, ಇಷ್ಟು ಫ್ರೈ ಆದ ತಕ್ಷಣವೇ ಒಂದು ಟೆನ್ ಮಿನಿಟ್ಸ್ ಎಲ್ಲ ಇದನ್ನು ಚೆನ್ನಾಗಿ ಆರಕ್ಕೆ ಬಿಟ್ಬಿಡ್ಬೇಕು. ಇಲ್ಲಿ ಎರಡು ಕಪ್ಪಷ್ಟು ನಾನು ಗೋಧಿ ಹಿಟ್ಟು ಹಾಕೊತಾ ಇದ್ದೀನಿ, ಪೂರಿ ಹಿಟ್ಟು ನೆನೆ ಇಡ್ತಾ ಇದ್ದೀನಿ. ನೋಡ್ತಿರ್ಬೋದು ಇಲ್ಲಿ ನೀವು ಎರಡು ಕಪ್ಪು ಗೋಧಿ ಹಿಟ್ಟು ಮೇಲೆ ಅದಕ್ಕೆ ಒಂದು ಕಪ್ಪುಕ್ಕಿಂತ ಸಾರಿ ಅರ್ಧ ಕಪ್ಪುಕ್ಕಿಂತ ಕಡಿಮೆ ಚಿರೋಟಿ ರವೆನ ತಗೋಬೇಕು ನೋಡಿ. ಅದು ಹಾಕೋದ್ರಿಂದ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತಂತಲೇ ಹೇಳ್ಬೋದು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ನೀಟಾಗಿ ಕಲಿಸ್ಕೋಬೇಕಾಗುತ್ತೆ ನೋಡಿ. ಪೂರಿ ಮಾಡಬೇಕಾದ್ರೆ ಇದೇ ಥರನೇ ಮಾಡಿ ತುಂಬ ಚೆನ್ನಾಗಿ ಬರುತ್ತಂತಲೇ ಹೇಳ್ಬೋದು. ನಾನು ಯಾವುದೇ ರೀತಿ ಮೈದಾ ಯೂಸ್ ಮಾಡಲ್ಲ ಪೂರಿ ಮಾಡಬೇಕಾದ್ರೆ, ನಾನು ಗೋಧಿ ಹಿಟ್ಟೇ ಯೂಸ್ ಮಾಡೋದು. ಅದಕ್ಕೆ ಸ್ವಲ್ಪ ರವೆ ಹಾಕ್ಕೊತೀನಿ ಅಷ್ಟೇ, ಚಿರೋಟಿ ರವೆ. ನೋಡ್ತಿರ್ಬೋದು ಇದನ್ನು ಸ್ವಲ್ಪ ಹೊತ್ತು ಇವಾಗ ಇದಾಗಿದೆ. ನಮಗೆ ಇಬ್ಬರಿಗೆ ಒಂದಿಷ್ಟು ಉಂಡೆ ಆದರೆ ಸಾಕಾಗುತ್ತೆ ನೋಡಿ. ತುಂಬಾ ಚೆನ್ನಾಗಿ ಬರುತ್ತಂತಲೇ ಹೇಳ್ಬೋದು ಪೂರಿ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ನೋಡಿ. ನೋಡ್ತಿರ್ಬೋದು. ಅದನ್ನು ಸ್ವಲ್ಪ ಟೆನ್ ಮಿನಿಟ್ಸ್ ಎಲ್ಲ ಆದಮೇಲೆ ಮಿಕ್ಸರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ ನೋಡಿ. ಎಲ್ಲನೂ ನೀಟಾಗಿ ತಗೊಂಡು ಇದ್ರ ಈ ಥರ ಮಾ ಸ್ವಲ್ಪ ಟೆನ್ ಮಿನಿಟ್ಸ್ ಬಿಟ್ಟು ಮಾಡೋದ್ರಿಂದ ಏನಪ್ಪ ಅಂತಂದರೆ ಎಲ್ಲ ಆರಿದ ಮೇಲೆ ಮಾಡೋದ್ರಿಂದ ಅದು ಮಿಕ್ಸರಿಗೆ ಹಾಕಿದಾಗ ಏನೂ ಎಫೆಕ್ಟ್ ಬರೋಂಗಿಲ್ಲ ಅಂತ ಹೇಳ್ಬಿಟ್ಟು ಮಾಡೋದಷ್ಟೇ. ಇಲ್ಲಿ ಎರಡು ಕೆಂಪು ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ ನೋಡಿ, ಬ್ಯಾಡಗಿ ಮೆಣಸಿನ್ಕಾಯಿ. ಇದನ್ನು ಸ್ವಲ್ಪ ಗ್ರೈಂಡ್ರ್ ಮಾಡಿ ಮಿಕ್ಸರಿಗೆ ಹಾಕ್ಕೊಂಡು ಬಂದುಬಿಡೋಣ. ನೋಡ್ತಿರ್ಬೋದು ಈ ಥರ ಪೇಸ್ಟ್ ಆದಮೇಲೆ ಇದನ್ನು ಹಾಗೆ ಇಟ್ಟು ಅದೇ ಬಾಣಲಿಗೆ ಒಂದು ಸ್ವಲ್ಪ ಚಕ್ಕೆ ಲವಂಗ ನಾರ್ಮಲ್ ಆಗಿ ಏನು ಹಾಕ್ಕೊತೀವಲ್ವ ಪನ್ನೀರ್ಗೆ ಅದನ್ನು ಹಾಕ್ಕೋಬೇಕು. ಇಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಈರುಳ್ಳಿನ ಸ್ಕಿಪ್ ಮಾಡ್ತಾ ಇದ್ದೀನಿ. ಇಲ್ಲಿ ನೆಕ್ಸ್ಟ್ ಟೈಮು ನಾನು ಏನು
ಗ್ರೇವಿ ಮಾಡುವಾಗ ನೆಕ್ಸ್ಟ್ ನಾವು ಒಗ್ಗರಣೆ ಕೊಟ್ಕೊತೀವಲ್ವ, ನಾನು ಇಲ್ಲಿ ಈರುಳ್ಳಿನ ಸ್ಕಿಪ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಅಷ್ಟೇ ಚಕ್ಕೆ, ಲವಂಗ, ಕರಿಬೇವು ಹಾಕ್ಕೊಂಡು ಮತ್ತೆ ಗೋಡಂಬಿನ ಆ್ಯಡ್ ಮಾಡ್ತಾ ಇದ್ದೀನಿ ನೋಡಿ. ನಾವು ಗೋಡಂಬಿನ ಹಾಕಿ ಪೇಸ್ಟ್ ಮಾಡಿ ಮಿಕ್ಸರ್ಗೆ ಹಾಕೋದ್ರಿಂದ ಸ್ವಲ್ಪ ಗ್ರೇವಿ ತುಂಬಾ ತಿಕ್ಕಾಗಿ ಬರುತ್ತಂತಲೇ ಹೇಳ್ಬೋದು. ನೀವು ಕೂಡ ಟ್ರೈ ಮಾಡಿ ನೋಡಿ ಒಂದ್ಸತೆ. ಇದನ್ನೆಲ್ಲ ಫ್ರೆಶ್ ಆದಮೇಲೆ ನಾವೇನು ಪೇಸ್ಟ್ ಮಾಡಿಟ್ಕೊಂಡಿದ್ವಲ್ವ ಅದನ್ನು ಹಾಕಿ ಚೆನ್ನಾಗಿ ನೀರು ಎಷ್ಟು ಚೆನ್ನಾಗಿ ನೀರು ಹಾಕ್ಕೊಳ್ಳಿ, ನೀರು ಎಲ್ಲ ಖಾಲಿ ಆಗೋವರೆಗೂ. ನೋಡ್ತಿರ್ಬೋದು ಇದು ತುಂಬ ಚೆನ್ನಾಗಿ ಬಂದಿತ್ತು, ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇದೊಂಥರ ಸ್ಪೆಷಲ್ ಗ್ರೇವಿ ಅಂತಲೇ ಹೇಳ್ಬೋದು, ಪನ್ನೀರ್ ಗ್ರೇವಿ. ನೀವು ಯಾರ್ಯಾರು ಮನೇಲಿ ಟ್ರೈ ಮಾಡಿಲ್ಲ ಟ್ರೈ ಮಾಡಿ ನೋಡಿ, ಪೂರಿಗಂತೂ ಸಖತ್ತಾಗುತ್ತಾ. ನೋಡ್ತಿರ್ಬೋದು ಈ ಥರ ಗ್ರೇವಿ ಚೆನ್ನಾಗಿ ಬೆಂದು ಫ್ರೈ ಆಗಿ ಹೋಗಿರ್ಬೇಕು. ಅದಕ್ಕೆ ನಾವೇನು ಮಾಡಿರ್ಬೇಕಂದ್ರೆ ಇವಾಗ ಪನ್ನೀರ್ ಇರುತ್ತಲ್ವಾ, ಸಾರಿ ಇದಕ್ಕೆ ಮಸಾಲಾನ ಹಾಕ್ಬೇಕು ನೋಡಿ. ಪನ್ನೀರ್ ಮಸಾಲ ಆ್ಯಡ್ ಮಾಡಬೇಕು. ಪನ್ನೀರ್ ಮಸಾಲ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಪನ್ನೀರ್ ಮಸಾಲ ಆ್ಯಡ್ ಮಾಡಿಂದ ಒಂದು ಸ್ವಲ್ಪ ಹೊತ್ತು ಕುದಿಯೋಕೆ ಬಿಟ್ಬಿಡ್ಬೇಕು. ಇದನ್ನು ಒಂದು ಸ್ವಲ್ಪ ಹೊತ್ತು ಫ್ರೈ ಆಗೋದು ಬಿಟ್ಬಿಡ್ಬೇಕು. ಒಂದು ಫೈವ್ ಮಿನಿಟ್ಸ್ ಎಲ್ಲ ಬಿಟ್ಬಿಡ್ಬೇಕಾಗತ್ತೆ ನೋಡಿ. ಅದು ಎಣ್ಣೆ ಎಲ್ಲ ಮೇಲ್ ಬರೋವರೆಗೂ ಚೆನ್ನಾಗಿ ನೀಟಾಗಿ ಸೇಮ್ ಪ್ರೊಸೆಸ್ ಇರುತ್ತೆ, ಏನು ಚೇಂಜ್ ಇರಲ್ಲ. ನಾರ್ಮಲ್ ಪನ್ನೀರ್ ಗ್ರೇವಿ ನಾನು ಮಾಡ್ತಿರೋದು ಗ್ರೇವಿಯಲ್ಲೂ. ಇವಾಗ ನಾವು ಒಗ್ಗರಣೆ ಕೊಡೋ ಟೈಮಲ್ಲಿ ನೆಕ್ಸ್ಟ್ ಇನ್ನೊಂದು ಅರ್ಧ ಈರುಳ್ಳಿ ಹಾಕ್ತೀವಲ್ವ, ಅದೊಂದು ಸ್ಕಿಪ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಇವಾಗ ಆಲ್ರೆಡಿ ರೆಡಿಯಾಗೋಗಿದೆ ನೋಡಿ ಗ್ರೇವಿ. ಇದಕ್ಕೆ ನೋಡ್ತಿರ್ಬೋದು ನಾನು ಪನ್ನೀರು ಒಡೆದಿದ್ದೀನಿ, ಅಂದರೆ ಫುಲ್ ಪೀಸ್ ಪೀಸಾಗಿ ಇಟ್ಕೊಂಡಿಲ್ಲ ಅದನ್ನು. ಒಂದು ಸ್ವಲ್ಪ ಈ ಥರ ಬಿಸಿ ನೀರಲ್ಲಿ ಎದ್ದಿ ಎದ್ದಿ ತೆಗೆದು ಸ್ವಲ್ಪ ಜಾಸ್ತಿ ಹೊತ್ತು ಬಿಟ್ಟರೆ ಪನ್ನೀರು ಮೆತ್ತಗಾಗೋಗುತ್ತೆ. ಆ ಥರ ಮಾಡಿಕೊಂಡು ನಾನು ಪನ್ನೀರನ್ನ ನೀಟಾಗಿ ಒಡೆದು ಅದನ್ನು ಏನು ಮಾಡ್ತೀನಂದರೆ ಇದು ಪೇಸ್ಟ್ ಏನಿರುತ್ತಲ್ವ ಅದರಲ್ಲಿ ಆ್ಯಡ್ ಮಾಡಿ ಈ ಥರ ನಾನು ಇನ್ನೊಂದು ಸ್ವಲ್ಪ ಜಾಸ್ತಿ ಈ ಥರ ಪೇಸ್ಟಲ್ಲೇ ಅದನ್ನು ಮಾಡ್ತೀನಿ. ಈ ಥರ ಮಾಡಿ ತಿನ್ನೋದ್ರಿಂದ ತುಂಬಾ ಚೆನ್ನಾಗಿರುತ್ತಂತಲೇ ಹೇಳ್ಬೋದು. ನಾನಿಲ್ಲಿ ಪೀಸ್ ಥರ ಮಾಡ್ತಾ ಇಲ್ಲ, ನೀವು ನೋಡ್ತಿರ್ಬೋದು. ನಾನು ಪನ್ನೀರನ್ನ ಸ್ವಲ್ಪ ಲೈಟಾಗಿ ನಾನು ಬ್ರೇಕ್ ಮಾಡಿದ್ದೀನಿ. ಲಾಸ್ಟ್ ಮೂಮೆಂಟಲ್ಲಿ ನೋಡ್ತಿರ್ಬೋದು ಸ್ವಲ್ಪ ಬೆಣ್ಣೆ ಆ್ಯಡ್ ಮಾಡ್ಕೊತಿದ್ದೀನಿ. ನೀವು ಬೇಕಾದರೆ ಸ್ಕಿಪ್ ಮಾಡ್ಬೋದು. ನಾನು ಉಪ್ಪೇ ಮರ್ತೋಗ್ಬಿಟ್ಟಿದ್ದೆ, ಲಾಸ್ಟಲ್ಲಿ ನೆನಪಾಯಿತು, ಲಾಸ್ಟಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಾಗಿತ್ತು. ಪೂರಿಗಂತೂ ಹೇಳಿ ಮಾಡಿಸಿದ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಫೈನಲ್ ಆಗಿ ಗ್ರೇವಿ ರೆಡಿ ಆಗೋಯ್ತು ನೋಡಿ. ಇಲ್ಲಿ ನಾನು ಪೂರಿ ಮಾಡ್ಕೊಳ್ಳಿಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ.
ನಾನು ಒಂದು ಬಾಣಲಿಗೆ ಟಿಶ್ಯೂ ಪೇಪರ್ ಹಾಕಿ ಎತ್ತಿ ಇಟ್ಕೊಂಡು ಬಿಡ್ತೀನಿ ನೋಡಿ. ನಾನು ಪೂರಿ ಮಾಡಬೇಕಾದ್ರೆ ನಾನು ಹಾಟ್ ಬಾಕ್ಸಿಗೆ ಹಾಗೆ ಹಾಕಿ ಇಟ್ಬಿಡಲ್ಲ, ಎಲ್ಲನೂ ಮಾಡಿ ಮುಗಿಸಿದಾದ್ಮೇಲೆ ಹಾಟ್ ಬಾಕ್ಸಿಗೆ ಹಾಕಿ ಇಡ್ತೀನಿ ನೋಡಿ. ಇಲ್ಲಿ ಪೂರಿ ಮಾಡ್ತಿದ್ದೀನಿ, ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಉಬ್ಕೊಂಡು ಬರ್ತಿದ್ದಾವೆ ಪೂರಿ ಅಂತೇಳಿ. ಸ್ವಲ್ಪ ರವೆ ಹಾಕೋದ್ರಿಂದ ಚೆನ್ನಾಗಿ ಈ ಥರ ರುಬ್ಕೊಂಡು ಬರ್ತಿ ಬರ್ತವೆ. ಜಾಸ್ತಿನ ಹಾಕಿದರೆ ರಫ್ ಆಗಿಬಿಡುತ್ತೆ ನೋಡಿ, ಕ್ವಾಂಟಿಟಿ ಮೇಲೆ ಹಾಕ್ಕೊಳ್ಬೇಕಾಗತ್ತೆ. ಪೂರಿ ಮಾಡಿ ಮುಗಿಸಿದ ಮೇಲೆ ಎಲ್ಲನೂ ನೀಟಾಗಿ ತೊಳೆದು ಅಲ್ಲಿದಲ್ಲೇ ಇಟ್ಬಿಡ್ತಾ ಇದ್ದೀನಿ ನೋಡಿ. ಸ್ವಲ್ಪ ಪಾತ್ರೆ ಇದ್ರೂ ಪರವಾಗಿಲ್ಲ, ಆಮೇಲೆ ಅವನ್ನ ತೊಳೆದ್ರಾಯ್ತು ಅಂದ್ಬಿಟ್ಟು ಏನೋ ಮನೆ ಅದು ಎಲ್ಲನೂ ಕ್ಲೀನ್ ಮಾಡಿಕೊಂಡು ಇಟ್ಕೊತಾ ಇದ್ದೀನಿ ನೋಡಿ. ಇವಾಗಿಂದ ಇವಾಗೆ ಮಾಡಿಕೊಂಡ್ರೆ ಕೆಲಸ ಎಲ್ಲ ಆಗ್ಬಿಡುತ್ತೆ ಅಂದ್ಬಿಟ್ಟು ಇನ್ನು ನಮ್ಮ ಮನೆಯವ್ರಿಗೆ ಊಟಕ್ಕೆ ಕೊಟ್ಬಿಡೋಣ ಅಂತೇಳಿ ಸರ್ವ್ ಮಾಡಿ ಕೊಡ್ತಾ ಇದ್ದೀನಿ ನೋಡು. ಅವರು ಊಟ ಮಾಡಿದ ಮೇಲೆ ನಾನು ಸನ್ನಿಗೆ ಉಣ್ಸಿದ ಮೇಲೆ ನಾನು ಉಣೋಣ ಅಂತ ಅಂದ್ಕೊಂಡು ಇವತ್ತು ಅವ್ರಿಗೆ ಮೊದಲು ಕೊಟ್ಬಿಡ್ತಾ ಇದ್ದೀನಿ, ಯಾಕಂದರೆ ನನಗಿನ್ನೂ ಹಶ್ವಾಗಿರಲಿಲ್ಲ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.